ಹೇಳಿ ಸರ್.
ಸರ್, ನಿನ್ನೆ ಸಭೆ ಆಗಿದೆ ಬೆಂಗಳೂರಲ್ಲಿ.
ಹಾಂ ರೀ,
ನಿನ್ನೆ ಬೆಂಗಳೂರಲ್ಲಿ ಸಭೆ ಮಾಡಿದ್ದಾರೆ
ಯಾರು ರೀ?
ಸಿದ್ದೇಶಣ್ಣವರು.
ಹ್ಞೂ
ಅದೇ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಬೇಕು ಮತ್ತು ಜಿಲ್ಲಾಧ್ಯಕ್ಷರು ಬದಲಾವಣೆ ಆಗಬೇಕು ಅಂತ ಹೇಳಿದ್ದಾರೆ ಸರ್ ಇಲ್ಲಿ.
ನೋಡಿ, ವಿಜಯೇಂದ್ರ ಎರಡು ವರ್ಷದ ಸಾಧನೆ ಅಂತ ಹೇಳ್ಕೊಂಡು ಹೀನಾಯವಾಗಿ ಉಪಚುನಾವಣೆಯಲ್ಲಿ ಬಿ ಜೆ ಪಿ ಸೋತಿದೆ. ಪಕ್ಷದ ಸಂಘಟನೆ ಎಲ್ಲೂ ಇಲ್ಲ. ತನ್ನ ಚೇಲಾಗಳನ್ನೆಲ್ಲ ಜಿಲ್ಲಾ ಅಧ್ಯಕ್ಷ ಮಾಡಿಕೊಂಡು ತನಗೆ ಬಹುಪರಾಕ್ ಅಂತ ಹೇಳ್ಕೋದ್ರ ಸಲುವಾಗಿ ಇವತ್ತು ವಿಜಯೇಂದ್ರ ಬೊಮ್ಮಾಯರ ಮನೆಗೆ ಹೋದರು, ಸದಾನಂದ ಗೌಡ್ರ ಮನೆಗೆ ಹೋದರು, ಸುನೀಲ್ ಕುಮಾರ್ ಮನೆಗೆ ಹೋದರು, ಎಲ್ಲರಿಗೂ ಹೋಗೋಗಿ ತನ್ನ ಕಾರಿನ ಡಿಕ್ಕಿಯಲ್ಲೇ ಶಾಲು, ಬುಕೆ, ಒಳ್ಳೆಯ ಹಣ್ಣುಗಳು, ಬೆಂಗಳೂರಿನ ಲಾಲ್ಬಾಗದಿಂದ ತಂದಂಥ ಹಣ್ಣುಗಳು ಸ್ವತಃ ವಿಜೇಂದ್ರನ ಚೇಲಾಗಳು ತೊಗೊಂಡೋಗಿ ಬೊಮ್ಮಾಯಿಯವ್ರಿಗೆ ಮನೆಗೆ ಹೋದ ದಿಢೀರ್ನೆ ಹೋಗಿ ಅಲ್ಲಿ ನಾನು ಹಿರಿಯರಾದಂಥ ಅಪಾರ ಅನುಭವವುಳ್ಳಂಥ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಸಂಸದರಾದ ಬೊಮ್ಮಾಯಿಯವ್ರನ್ನ ಭೇಟಿಯಾಗಿ ಉಭಯ ಕುಶಲೋಪರಿಯನ್ನು ಚರ್ಚೆ ಮಾಡಿ ಪ್ರಸ್ತುತ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮತ್ತು ಪಕ್ಷದ ಸಂಘಟನೆ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಲಾಯಿತು ಅಂತೇಳಿ ಹಾಕ್ತಾರೆ. ಅಲ್ಲಿಂದ ಹಿಂದೆ ಒಬ್ಬ ಚೇಲ ನಿಂತಿರ್ತಾನೆ, ಒಂದು ನಾಲ್ಕೈದು ಚೇಲಗಳು ಅದಾವೆ ವಿಜೇಂದ್ರನ. ಅಣ್ಣ, ವಿಜೇಂದ್ರಗೆ ಎರಡು ವರ್ಷ ಆಯಿತು, ಒಂದು ಶಾಲು ಸನ್ಮಾನ ಮಾಡಬೇಕು ಅಂತ. ಏ ನಾನು ಎಲ್ಲ ಸನ್ಮಾನ ತರಿಸಿಲ್ಲ ಅಂತ ಬೊಮ್ಮಾಯಿ ಇರತ್ತಾರೆ. ಇಲ್ಲ ಅಣ್ಣ, ನಾವೆಲ್ಲ ರೆಡಿ, ವಿಜೇಂದ್ರ ಡಿಕ್ಕಿಯಲ್ಲಿ ತೊಗೊಂಡು ಬಂದಿದ್ದೀವಿ.